ವಾರಕ್ಕೆ ಒಂದು ಎರಡು ಈ ಥರ ಆಗ್ತಾನೆ ಇರುತ್ತೆ.
ಎರಡು ಮೂರು ನಾಲ್ಕು ಹಾಗೇ ಇರುತ್ತೆ.
ಇದ್ರ ಬಗ್ಗೆ ನಗರಸಭೆಯವ್ರಿಗೂ ಯಾವುದು ಪರಿಜ್ಞಾನ ಇಲ್ಲ, ಅಥವಾ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವ್ರಿಗೂ ಯಾವುದೂ ಇಲ್ಲ. ಯಾಕೆಂದರೆ ಪಾಪ ಅಲ್ಲಿಂದ ರಾಜಸ್ಥಾನ, ಗುಜರಾತಿಂದ ಲೋಡ್ ತಗೊಂಬಂದು ಇಲ್ಲಿ ಬಂದು ಕರೆಕ್ಟಾಗಿ ಈ ಥರ ಆಗುತ್ತೆ ಇಲ್ಲಿ. ಯಾಕೆಂದರೆ ಇಲ್ಲಿ ಹೋಗೋದಕ್ಕೆ ಲೆಫ್ಟಿಗೆ ಟರ್ನ್ ಆಗೋಕ್ಕೆ ಜಾಗನೇ ಇಲ್ಲ. ಇಲ್ಲಿದ್ದಂಥ ಸ್ಲ್ಯಾಬ್ಸ್ ಏನಿದೆ, ಸ್ಲ್ಯಾಬ್ಸ್ನೂ ಸಹ ಪೂರ್ತಿ ಹಾಳಾಗೋಗಿದ್ದಾವೆ. ಅಟ್ಲೀಸ್ಟ್ ಸ್ಲ್ಯಾಬ್ಸ್ ಹಾಕಿದರೆ ಗಾಡಿಗಳು ಒಳಗಡೆ ಹೋಗೋದಕ್ಕೆ ಈಸಿ ಆಗುತ್ತೆ.
ಜಾಗಾನೇ ಕಮ್ಮಿ ಇದು.
ನೋಡಿ, ಈ ಸ್ಥಳದಲ್ಲಿ ವಾರಕ್ಕೆ ಒಂದು ಎರಡು ವೆಹಿಕಲ್ಸು ಅಂದರೆ ಈ ಲೋಡ್ ಮಾಡ್ಕೊಂಬಂದಿರೋದು ಎ ಪಿ ಎಮ್ ಸಿಗೆ ಹೋಗುತ್ತೆ. ಇದ್ರ ಬಗ್ಗೆ ಯಾರೂ ಗಮನ ಹರಿಸ್ತಾ ಇಲ್ಲ. ಇವ್ರನ್ನ ಕೇಳಿದರೆ ಅವ್ರ ಹೆಸರು ಹೇಳ್ತಾರಂತೆ ನಗರಸಭೆಗೆ ಸೇರುತ್ತೆ ಅಂತ, ನಗರಸಭೆಯವ್ರು ಕೇಳಿದರೆ ಎ ಪಿ ಎಮ್ ಸಿಗೆ ಸೇರುತ್ತೆ ಅಂತಾರಂತೆ. ಏಕೆಂದರೆ ಇದು ಅಲ್ಲಿಂದ ಗುಜರಾತ್, ರಾಜಸ್ಥಾನಿಂದ ಎಲ್ಲ ಇಲ್ಲಿ ಲೋಡ್ ಮಾಡ್ಕೊಂಬಂದು ಇಲ್ಲಿ ಬಂದು ಅವರು ಗಾಡಿ ಈ ಥರ ಪ್ರತಿ ವಾರಕ್ಕೆ ಒಂದು ಎರಡು ಈ ಥರ ಆಗ್ತಾನೆ ಇರುತ್ತೆ.
ಎರಡು ಮೂರು ನಾಲ್ಕು ಹಾಗೇ ಇರುತ್ತೆ.
ಇದ್ರ ಬಗ್ಗೆ ನಗರಸಭೆಯವ್ರಿಗೂ ಯಾವುದು ಪರಿಜ್ಞಾನ ಇಲ್ಲ, ಅಥವಾ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವ್ರಿಗೂ ಯಾವುದೂ ಇಲ್ಲ. ಯಾಕೆಂದರೆ ಪಾಪ ಅಲ್ಲಿಂದ ರಾಜಸ್ಥಾನ, ಗುಜರಾತಿಂದ ಲೋಡ್ ತಗೊಂಬಂದು ಇಲ್ಲಿ ಬಂದು ಕರೆಕ್ಟಾಗಿ ಈ ಥರ ಆಗುತ್ತೆ ಇಲ್ಲಿ. ಯಾಕೆಂದರೆ ಇಲ್ಲಿ ಹೋಗೋದಕ್ಕೆ ಲೆಫ್ಟಿಗೆ ಟರ್ನ್ ಆಗೋಕ್ಕೆ ಜಾಗನೇ ಇಲ್ಲ. ಇಲ್ಲಿದ್ದಂಥ ಸ್ಲ್ಯಾಬ್ಸ್ ಏನಿದೆ, ಸ್ಲ್ಯಾಬ್ಸ್ನೂ ಸಹ ಪೂರ್ತಿ ಹಾಳಾಗೋಗಿದ್ದಾವೆ. ಅಟ್ಲೀಸ್ಟ್ ಸ್ಲ್ಯಾಬ್ಸ್ ಹಾಕಿದರೆ ಗಾಡಿಗಳು ಒಳಗಡೆ ಹೋಗೋದಕ್ಕೆ ಈಸಿ ಆಗುತ್ತೆ.
ಜಾಗಾನೇ ಕಮ್ಮಿ ಇದು.
ನೋಡಿ, ಈ ಸ್ಥಳದಲ್ಲಿ ವಾರಕ್ಕೆ ಒಂದು ಎರಡು ವೆಹಿಕಲ್ಸು ಅಂದರೆ ಈ ಲೋಡ್ ಮಾಡ್ಕೊಂಬಂದಿರೋದು ಎ ಪಿ ಎಮ್ ಸಿಗೆ ಹೋಗುತ್ತೆ. ಇದ್ರ ಬಗ್ಗೆ ಯಾರೂ ಗಮನ ಹರಿಸ್ತಾ ಇಲ್ಲ. ಇವ್ರನ್ನ ಕೇಳಿದರೆ ಅವ್ರ ಹೆಸರು ಹೇಳ್ತಾರಂತೆ ನಗರಸಭೆಗೆ ಸೇರುತ್ತೆ ಅಂತ, ನಗರಸಭೆಯವ್ರು ಕೇಳಿದರೆ ಎ ಪಿ ಎಮ್ ಸಿಗೆ ಸೇರುತ್ತೆ ಅಂತಾರಂತೆ. ಏಕೆಂದರೆ ಇದು ಅಲ್ಲಿಂದ ಗುಜರಾತ್, ರಾಜಸ್ಥಾನಿಂದ ಎಲ್ಲ ಇಲ್ಲಿ ಲೋಡ್ ಮಾಡ್ಕೊಂಬಂದು ಇಲ್ಲಿ ಬಂದು ಅವರು ಗಾಡಿ ಈ ಥರ ಪ್ರತಿ ವಾರಕ್ಕೆ ಒಂದು ಎರಡು ಈ ಥರ ಆಗ್ತಾನೆ ಇರುತ್ತೆ.
ಎರಡು ಮೂರು ನಾಲ್ಕು ಹಾಗೇ ಇರುತ್ತೆ.
ಇದ್ರ ಬಗ್ಗೆ ನಗರಸಭೆಯವ್ರಿಗೂ ಯಾವುದು ಪರಿಜ್ಞಾನ ಇಲ್ಲ, ಅಥವಾ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವ್ರಿಗೂ ಯಾವುದೂ ಇಲ್ಲ. ಯಾಕೆಂದರೆ ಪಾಪ ಅಲ್ಲಿಂದ ರಾಜಸ್ಥಾನ, ಗುಜರಾತಿಂದ ಲೋಡ್ ತಗೊಂಬಂದು ಇಲ್ಲಿ ಬಂದು ಕರೆಕ್ಟಾಗಿ ಈ ಥರ ಆಗುತ್ತೆ ಇಲ್ಲಿ. ಯಾಕೆಂದರೆ ಇಲ್ಲಿ ಹೋಗೋದಕ್ಕೆ ಲೆಫ್ಟಿಗೆ ಟರ್ನ್ ಆಗೋಕ್ಕೆ ಜಾಗನೇ ಇಲ್ಲ. ಇಲ್ಲಿದ್ದಂಥ ಸ್ಲ್ಯಾಬ್ಸ್ ಏನಿದೆ, ಸ್ಲ್ಯಾಬ್ಸ್ನೂ ಸಹ ಪೂರ್ತಿ ಹಾಳಾಗೋಗಿದ್ದಾವೆ. ಅಟ್ಲೀಸ್ಟ್ ಸ್ಲ್ಯಾಬ್ಸ್ ಹಾಕಿದರೆ ಗಾಡಿಗಳು ಒಳಗಡೆ ಹೋಗೋದಕ್ಕೆ ಈಸಿ ಆಗುತ್ತೆ.
ಜಾಗಾನೇ ಕಮ್ಮಿ ಇದು.
ನೋಡಿ, ಈ ಸ್ಥಳದಲ್ಲಿ ವಾರಕ್ಕೆ ಒಂದು ಎರಡು ವೆಹಿಕಲ್ಸು ಅಂದರೆ ಈ ಲೋಡ್ ಮಾಡ್ಕೊಂಡು ಬಂದಿರೋದು ಎ ಪಿ ಎಮ್ ಸಿಗೆ ಹೋಗುತ್ತೆ. ಇದ್ರ ಬಗ್ಗೆ ಯಾರೂ ಗಮನ ಹರಿಸ್ತಾ ಇಲ್ಲ. ಇವ್ರನ್ನ ಕೇಳಿದರೆ ಅವ್ರ ಹೆಸರು ಹೇಳ್ತಾರಂತೆ ನಗರಸಭೆಗೆ ಸೇರುತ್ತೆ ಅಂತ, ನಗರಸಭೆಯವ್ರು ಕೇಳಿದರೆ ಎ ಪಿ ಎಮ್ ಸಿಗೆ ಸೇರುತ್ತೆ ಅಂತಾರಂತೆ. ಏಕೆಂದರೆ ಇದು ಅಲ್ಲಿಂದ ಗುಜರಾತ್, ರಾಜಸ್ಥಾನಿಂದ ಎಲ್ಲ ಇಲ್ಲಿ ಲೋಡ್ ಮಾಡ್ಕೊಂಬಂದು ಇಲ್ಲಿ ಬಂದು ಅವರು ಗಾಡಿ ಈ ಥರ ಪ್ರತಿ ವಾರಕ್ಕೆ ಒಂದು ಎರಡು ಈ ಥರ ಆಗ್ತಾನೆ ಇರುತ್ತೆ.
ಎರಡು ಮೂರು ನಾಲ್ಕು ಹಾಗೇ ಇರುತ್ತೆ.
ಇದ್ರ ಬಗ್ಗೆ ನಗರಸಭೆಯವ್ರಿಗೂ ಯಾವುದು ಪರಿಜ್ಞಾನ ಇಲ್ಲ, ಅಥವಾ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವ್ರಿಗೂ ಯಾವುದೂ ಇಲ್ಲ. ಯಾಕೆಂದರೆ ಪಾಪ ಅಲ್ಲಿಂದ ರಾಜಸ್ಥಾನ, ಗುಜರಾತಿಂದ ಲೋಡ್ ತಗೊಂಬಂದು ಇಲ್ಲಿ ಬಂದು ಕರೆಕ್ಟಾಗಿ ಈ ಥರ ಆಗುತ್ತೆ ಇಲ್ಲಿ. ಯಾಕೆಂದರೆ ಇಲ್ಲಿ ಹೋಗೋದಕ್ಕೆ ಲೆಫ್ಟಿಗೆ ಟರ್ನ್ ಆಗೋಕ್ಕೆ ಜಾಗನೇ ಇಲ್ಲ. ಇಲ್ಲಿದ್ದಂಥ ಸ್ಲ್ಯಾಬ್ಸ್ ಏನಿದೆ, ಸ್ಲ್ಯಾಬ್ಸ್ನೂ ಸಹ ಪೂರ್ತಿ ಹಾಳಾಗೋಗಿದ್ದಾವೆ. ಅಟ್ಲೀಸ್ಟ್ ಸ್ಲ್ಯಾಬ್ಸ್ ಹಾಕಿದರೆ ಗಾಡಿಗಳು ಒಳಗಡೆ ಹೋಗೋದಕ್ಕೆ ಈಸಿ ಆಗುತ್ತೆ.
ಜಾಗಾನೇ ಕಮ್ಮಿ ಇದು.
ನೋಡಿ, ಈ ಸ್ಥಳದಲ್ಲಿ ವಾರಕ್ಕೆ ಒಂದು ಎರಡು ವೆಹಿಕಲ್ಸು ಅಂದರೆ ಈ ಲೋಡ್ ಮಾಡ್ಕೊಂಡು ಬಂದಿರೋದು ಎ ಪಿ ಎಮ್ ಸಿಗೆ ಹೋಗುತ್ತೆ. ಇದ್ರ ಬಗ್ಗೆ ಯಾರೂ ಗಮನ ಹರಿಸ್ತಾ ಇಲ್ಲ. ಇವ್ರನ್ನ ಕೇಳಿದರೆ ಅವ್ರ ಹೆಸರು ಹೇಳ್ತಾರಂತೆ ನಗರಸಭೆಗೆ ಸೇರುತ್ತೆ ಅಂತ, ನಗರಸಭೆಯವ್ರು ಕೇಳಿದರೆ ಎ ಪಿ ಎಮ್ ಸಿಗೆ ಸೇರುತ್ತೆ ಅಂತಾರಂತೆ. ಏಕೆಂದರೆ ಇದು ಅಲ್ಲಿಂದ ಗುಜರಾತ್, ರಾಜಸ್ಥಾನಿಂದ ಎಲ್ಲ ಇಲ್ಲಿ ಲೋಡ್ ಮಾಡ್ಕೊಂಬಂದು ಇಲ್ಲಿ ಬಂದು ಅವರು ಗಾಡಿ ಈ ಥರ ಪ್ರತಿ ವಾರಕ್ಕೆ ಒಂದು ಎರಡು ಈ ಥರ ಆಗ್ತಾನೆ ಇರುತ್ತೆ.
ಎರಡು ಮೂರು ನಾಲ್ಕು ಹಾಗೇ ಇರುತ್ತೆ.
ಇದ್ರ ಬಗ್ಗೆ ನಗರಸಭೆಯವ್ರಿಗೂ ಯಾವುದು ಪರಿಜ್ಞಾನ ಇಲ್ಲ, ಅಥವಾ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವ್ರಿಗೂ ಯಾವುದೂ ಇಲ್ಲ. ಯಾಕೆಂದರೆ ಪಾಪ ಅಲ್ಲಿಂದ ರಾಜಸ್ಥಾನ, ಗುಜರಾತಿಂದ ಲೋಡ್ ತಗೊಂಬಂದು ಇಲ್ಲಿ ಬಂದು ಕರೆಕ್ಟಾಗಿ ಈ ಥರ ಆಗುತ್ತೆ ಇಲ್ಲಿ. ಯಾಕೆಂದರೆ ಇಲ್ಲಿ ಹೋಗೋದಕ್ಕೆ ಲೆಫ್ಟಿಗೆ ಟರ್ನ್ ಆಗೋಕ್ಕೆ ಜಾಗನೇ ಇಲ್ಲ. ಇಲ್ಲಿದ್ದಂಥ ಸ್ಲ್ಯಾಬ್ಸ್ ಏನಿದೆ, ಸ್ಲ್ಯಾಬ್ಸ್ನೂ ಸಹ ಪೂರ್ತಿ ಹಾಳಾಗೋಗಿದ್ದಾವೆ. ಅಟ್ಲೀಸ್ಟ್ ಸ್ಲ್ಯಾಬ್ಸ್ ಹಾಕಿದರೆ ಗಾಡಿಗಳು ಒಳಗಡೆ ಹೋಗೋದಕ್ಕೆ ಈಸಿ ಆಗುತ್ತೆ.
ಜಾಗಾನೇ ಕಮ್ಮಿ ಇದು.
ನೋಡಿ, ಈ ಸ್ಥಳದಲ್ಲಿ ವಾರಕ್ಕೆ ಒಂದು ಎರಡು ವೆಹಿಕಲ್ಸು ಅಂದರೆ ಈ ಲೋಡ್ ಮಾಡ್ಕೊಂಡು ಬಂದಿರೋದು ಎ ಪಿ ಎಮ್ ಸಿಗೆ ಹೋಗುತ್ತೆ. ಇದ್ರ ಬಗ್ಗೆ ಯಾರೂ ಗಮನ ಹರಿಸ್ತಾ ಇಲ್ಲ. ಇವ್ರನ್ನ ಕೇಳಿದರೆ ಅವ್ರ ಹೆಸರು ಹೇಳ್ತಾರಂತೆ ನಗರಸಭೆಗೆ ಸೇರುತ್ತೆ ಅಂತ, ನಗರಸಭೆಯವ್ರು ಕೇಳಿದರೆ ಎ ಪಿ ಎಮ್ ಸಿಗೆ ಸೇರುತ್ತೆ ಅಂತಾರಂತೆ. ಏಕೆಂದರೆ ಇದು.